Hi friends, welcome to Kruthika channel. ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಗೊಡಚಿಗೆ ಬಂದೇವು ನೋಡ್ರಿ. ಗೊಡಚಿ ವೀರಭದ್ರೇಶ್ವರ ಜಾತ್ರೆಗೆ. ಇದು ಎರಡನೆಯ ಧರ್ಮಸ್ಥಳವೆಂದು ಪ್ರಸಿದ್ಧವಾದ ಗೊಡಚಿ ಜಾತ್ರೆ ನೋಡ್ರಿ. ಇವತ್ತು ಬಂದೇವೆ ಐದನೇ ದಿವಸ. ಗದ್ಲ ಕಮ್ಮಿ ಇರ್ತದೆ ಅಂತ ಬಂದ್ರು ಭಾಳ ಗದ್ಲ ಐತ್ರಿ ಇವತ್ತು. ನಾವು ಈಗ ಪಾಳೆಗೆ ಹಚ್ಚೇವಿ ನೋಡ್ರಿ. ಪಾಳೆಗೆ ಹಚ್ಚೇವಿ, ಭಾಳ ಪಾಳೆನೂ ಭಾಳ ದೂರ ಐತಿ. ಹೊರಗೆ ನಿಂತೀವಿ ನೋಡ್ರಿ. ಪಾಳೆಗೆ ಹಚ್ಚೇವಿ. ಇಲ್ಲಿ ಹೊರಗೆ ನೋಡ್ರಿ ಎಷ್ಟು ಗದ್ಲ ಐತಿ, ಭಾಳ ಗದ್ಲ ಐತ್ರಿ. ಈಗ ಮತ್ತೆ ಎಲ್ಲಾರು ಈಗ ದೀಪ ಹಚ್ಚಾಕು ರೆಡಿ ರೆಡಿ ಮಾಡ್ಕೊಳಕತ್ತಾರ್ರಿ. ಎಣ್ಣೆ ಅದು ಹಾಕ್ಯಾರ ಪಣ್ತಿ ಒಳಗೆ, ಇನ್ನ ದೀಪ ಹಚ್ಚಿಲ್ಲ. ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲಾರು ಕೂತಾರ ನೋಡ್ರಿ. ಭಾಳ ಗದ್ಲ ಐತಿ. ನಾವಂತೂ ಪಾಳೆಗೆ ಹಚ್ಚೇವಿ ನೋಡಿ ಫ್ರೆಂಡ್ಸ್. ಎಲ್ಲಾರು ರೆಡಿ ಆಗ್ಯಾರ. ದೀಪ ಒಬ್ಬೊಬ್ರು ಹಚ್ಚಾರ, ಒಬ್ಬೊಬ್ರು ರೆಡಿ ಮಾಡ್ಯಾರ, ಒಬ್ಬೊಬ್ರು ಎಲ್ಲಾರು ಹಚ್ಚಕತ್ತಾರ ನೋಡ್ರಿ. ಎಲ್ಲಾರು ರೆಡಿ ಮಾಡ್ಕೋತಾರ. ನಾವು ಇಲ್ಲೇ ಪಾಳ್ಯಕ್ಕೆ ನಿಂತೇವಿ ನೋಡ್ರಿ. ಇಲ್ಲೇ ಪಾಳೆನೂ ಭಾಳ ಐತಿ. ನಾನು ನಮ್ಮ ಮೌಸಿಯರ್ ಹೋಗಿದ್ವಿ ನೋಡ್ರಿ. ಪಾಳ್ಯಕ್ಕೆ ಹಚ್ಚೀವಿ. ಈಗ ಇಲ್ಲಿ ಒಳಗೆ ಹೊಂಟೇವಿ ನೋಡ್ರಿ ಪಾಳ್ಯಕ್ಕ. ಈಗ ಗುಡಿ ಒಳಗೆ ಒಳಗೆ ಹೊಂಟೇವಿ ನೋಡ್ರಿ. ನೋಡ್ರಿ ಈಗ ಒಳಗೆ ಬಂದೀವಿ. ಈಗ ಒಳಗೆ ಬಂದೀವಿ. ಇಲ್ಲಿ ಒಳಗೆಲ್ಲ ರಂಗೋಲಿದು ಹಾಕ್ಯಾರ ನೋಡ್ರಿ. ಇಲ್ಲೇ ಬಸವಣ್ಣನ ದೇವಸ್ಥಾನ ದೇವ್ರ ಐತಿ ನೋಡ್ರಿ ಇಲ್ಲೇ. ಇದು ನೋಡ್ರಿ ದೀಪದ ಕಂಬ. ಇದಕ್ಕ ಜಾತ್ರೆಯಾಗ ದೀಪ ಹಚ್ತಾರ ನೋಡ್ರಿ. ಲಕ್ಷ ದೀಪೋತ್ಸವ ಇದ್ದಾಗ ಪೂರ್ತಿ ಎಲ್ಲ ದೀಪ ಹಚ್ತಾರ ನೋಡ್ರಿ. ಇದು ನೋಡ್ರಿ ಏನೋ ಪೂಜಾ ಐತ್ ಕಾಣ್ತೈತಿ. ಹಿಂಗೆಲ್ಲ ಇದು ಬಾರ್ಸತ್ತಾರ ನೋಡ್ರಿ. ಈಗ ಭಾರಿ ಚಂದ ಮಾಡಿರ್ತಾರ್ರಿ ಗುಡಿ ಎಲ್ಲ. ಹೂವಿನಿಂದ ಹೂವಿನಿಂದ ಅಲಂಕಾರ ಮಾಡಿರ್ತಾರ, ರಂಗೋಲಿ ಹಾಕ್ಯಾರ್ರಿ, ಎಲ್ಲ ಚಂದ ಮಾಡ್ಯಾರ. ಭಾರಿ ಮಂದಿ ನಡ್ಕೋತಾರ ನೋಡ್ರಿ ತೀರ್ಥಕ್ಕ ವೀರಭದ್ರೇಶ್ವರ ದೇವಸ್ಥಾನಕ್ಕ. ಗೊಡಚಿ ಅಂತಾರ ನೋಡ್ರಿ. ಲೈಟಿನ ಅಲಂಕಾರ ಅದು ಭಾರಿ ಚಂದ ಮಾಡ್ತಾರ್ರಿ. ಗುಡಿ ಭಾರಿ ಅಲಂಕಾರ ಮಾಡಿರ್ತಾರ, ಭಾರಿ ಚಂದ ಮಾಡಿರ್ತಾರ್ರಿ ಜಾತ್ರೆ ಒಳಗ. ಏನೋ ಸಾಯಂಕಾಲದ ಪೂಜಾ ಇರ್ಬೋದು ನೋಡ್ರಿ, ಅದಕ್ಕ ಬಾರ್ಸಾಕತ್ತಾರ. ಮಸ್ತ್ ಬಾರ್ಸತ್ತಾರ ನೋಡ್ರಿ ಇವ್ರು. ಪಾಳೆ ಹಚ್ಚ ನೋಡ್ರಿ. ನೋಡ್ರಿ ಎಷ್ಟ್ ಚಂದ ಬಾರ್ಸತ್ತಾರ ನೋಡ್ರಿ ಅದರ್ದ. ಈ ಕಡೆ ಹೊಂಟ್ರಿ ಈಗ.
ಹಾರಸ್ಕೊಂತ ಭಾರಿ ಚಂದ ರೆಡಿ ಮಾಡ್ಯಾರ್ರಿ ಗುಡಿ ಎಲ್ಲ. ಇಲ್ಲಿ ಪೂಜಾರಿ ನೋಡ್ರಿ ಕರ್ಪೂರದ ಆರತಿ ತಗೊಂಡ್ ಹೊಂಟಾರ. ಪೂಜಾ ಮಾಡಿ ಹೊರಗೆ ಹೊಂಟಾರ ನೋಡ್ರಿ ತಗೊಂಡವ್ರು. ಒಳಗ ದೇವಸ್ಥಾನದೊಳಗ ವಿಡಿಯೋ ಮಾಡಕ್ ಅಲಾವ್ ಇಲ್ರಿ, ಅದಕ್ಕ ಹೊರಗ ಪಾಳ್ಯಾಗ ನಿಂತಾಗನ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಎಷ್ಟ್ ಚಂದ ರಂಗೋಲಿ ಅದು ಹಾಕ್ಯಾರ ನೋಡ್ರಿ, ಬಣ್ಣ ಬಣ್ಣದ ರಂಗೋಲಿ ಭಾರಿ ಮಸ್ತ್ ಬಿಡಿಸ್ಯಾರ್ರಿ ನೋಡ್ರಿ. ಇದು ಬೆಳಗಾವ್ ಜಿಲ್ಲಾ ರಾಮದುರ್ಗ ತಾಲೂಕು ತಾಲೂಕ್ನ್ಯಾಗ ಗೊಡಚಿ ಕ್ಷೇತ್ರ ಐತ್ ನೋಡ್ರಿ. ವೀರಭದ್ರೇಶ್ವರ ದೇವಾಲಯ ಭಾರಿ ಪ್ರಸಿದ್ಧವಾಗೈತ್ರಿ ಇದು. ಪ್ರತಿ ವರ್ಷ ಹೊಸ್ತಲುಣಿಗೆ ಜ ತೇರ್ ಇರ್ತೈತಿ ನೋಡ್ರಿ. ಐದು ದಿವಸ ಇದರ್ದು ಜಾತ್ರೆ ಆಕೈತಿ. ಭಾರಿ ಮಸ್ತ್ ಆಕೈತಿ ನೋಡ್ರಿ. ಭಾರಿ ಮಂದಿ ಎಲ್ಲೆಲ್ಲಿ ಮಂದಿ ಬಂದು ದರ್ಶನ ತಗೊಂತಾರ ನೋಡ್ರಿ. ಭಾರಿ ಗದ್ಲ ಇರ್ತೈತಿ. ವೀರಭದ್ರೇಶ್ವರನ ಇಲ್ಲಿ ಗುಗ್ಗಳ ಅದು ಎಲ್ಲ ಆಗ್ತಾವ ನೋಡ್ರಿ. ಭಾಳ ಅಂತೂ ಭಾಳ ಐತಿ ನೋಡ್ರಿ. ಲೈಟಿಂಗ್ ಅದು ಎಷ್ಟು ಮಸ್ತ್ ಹಾಕ್ಯಾರ ನೋಡ್ರಿ. ಎಲ್ಲಾ ಕಡೆ ಲೈಟು, ರಂಗೋಲಿ, ಹೂವಿಂದು ಎಲ್ಲ ಚಂದ ರೆಡಿ ಮಾಡ್ಯಾರ ನೋಡ್ರಿಪ್ಪ. ಒಳಗ ವಿಡಿಯೋ ಮಾಡಕ್ ಅಲಾವ್ ಇಲ್ಲ ನೋಡ್ರಿ. ದೇವ್ರ ದರ್ಶನ ಮುಗಿಸ್ಕೊಂಡ್ ಬಂದ್ಮೇಲೆ ವಿಡಿಯೋ ಮಾಡಾಕತ್ತೀನಿ. ಎಲ್ಲ ನೋಡ್ರಿ ಎಷ್ಟ್ ಚಂದ ಹೂವಿಂದ ರೆಡಿ ಮಾಡ್ಯಾರ, ಭಾರಿ ಮಾಡ್ಯಾರ ನೋಡ್ರಿ. ಮಸ್ತ್ ರೆಡಿ ಮಾಡ್ಯಾರ ನೋಡ್ರಿ. ಇದು ಗುಡಿ ಹೊರಗ್ ನೋಡ್ರಿ, ಹೊರಗಿಂದ ಆವರಣ ತೋರ್ಸಾತೀನಿ ನಾನು. ಇದು ಬಾಗ್ಲ ನೋಡ್ರಿ, ಮುಖ್ಯ ದ್ವಾರ ಬಂದ್ ಮಾಡ್ಯಾರ. ಆ ಕಡೆ ಹೊರಗಿಂದನ ಪಾಳೆ ಹಚ್ಚಾರ. ಇಲ್ಲೇನೋ ಫಂಕ್ಷನ್ ನಡ್ಯಾಕತೈತಿ ನೋಡ್ರಿ. ನಾವೇನ್ ನಿಲ್ಲಿಲ್ಲ, ಇದಿಷ್ಟ ನೋಡ್ಕೊಂಡು ಮತ್ತ್ ಈ ಕಡೆ ಹೊರಗ್ ಬರ್ತೀವಿ ನೋಡ್ರಿ. ನೋಡ್ರಿ ಈಗ ಹೊರಗ್ ಬಂದೀವಿ. ಇಲ್ಲೆಲ್ಲ ದೀಪ ಹಚ್ಚಾರ ನೋಡ್ರಿ, ಎಷ್ಟ್ ಚಂದ ಕಾಣತೈತಿ ನೋಡ್ರಿ. ಎಲ್ಲ ಎಷ್ಟ್ ರೆಡಿ ಮಾಡಿ ಎಷ್ಟ್ ಚಂದ ಇದ್ ಮಾಡತಾರ. ನಾವು ಈಗ ದೀಪಕ್ಕ ಎಣ್ಣೆ ಹಾಕ್ತೇವ್ ನೋಡ್ರಿ. ಈಗ ನೋಡ್ರಿ ಎಲ್ಲಾ ಜನ ಎಷ್ಟ್ ಜನ ಐತ್ ನೋಡ್ರಿ, ಭಾಳ ಜನ ಐತ್ರಿ, ಅಷ್ಟ ಗದ್ಲ ಐತ್ರಿ ನೋಡ್ರಿ. ಇವ್ರು ನಮ್ಮ ಮೌಸ್ಯಾರ ಎಣ್ಣೆ ಹಾಕತ್ತಾರ ದೇವ್ರ ದೀಪಕ್ಕ ನೋಡ್ರಿ. ಜನನು ಭಾಳ ಬಂದೈತ್ರಿ. ಲೈಟಿಂಗ್ ಅದು ಭಾಳ ಚಂದ ಮಾಡ್ಯಾರ ನೋಡ್ರಿ. ನಾನು ಎಣ್ಣೆ ಹಾಕಿದ್ನೆ ನೋಡ್ರಿ ದೀಪಕ್ಕ.
ದೀಪಕ್ಕೆ ಎಣ್ಣೆ ಹಾಕಿದೆ. ಇನ್ನು ಆ ಕಡೆ ಎಲ್ಲ ದೀಪ ಹಚ್ಚತ್ತಾರ, ಅದನ್ನು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಸ್ವಸ್ತಿಕ್ ಮಾಡ್ಯಾರ, ಸ್ವಸ್ತಿಕ್ ಮೇಲೆಲ್ಲ ದೀಪ ಇಟ್ಟಾರ ನೋಡ್ರಿ. ಈ ಥರ ಸ್ಟ್ಯಾಂಡು ರೆಡಿ ಮಾಡಿ ದೀಪ ಹಚ್ಚಾರ್ರಿ. ನೋಡ್ರಿ ಎಷ್ಟು ಜನ ಐತಿ ನೋಡ್ರಿ. ಎಲ್ಲ ಇಲ್ಲಿ ಹಚ್ಚಾರ ನೋಡ್ರಿ, ಎಷ್ಟು ಚಂದ ಸ್ವಸ್ತಿಕ್ ಮಾಡ್ಯಾರ, ದೀಪ ಮಾಡ್ಯಾರ. ಅದ್ರ ಮ್ಯಾಗೆಲ್ಲ ಇಟ್ಟು ದೀಪ ಹಚ್ಚಾಕತ್ತಾರ ನೋಡ್ರಿ. ಭಾಳ ರಶ್ ಐತಿ ನೋಡ್ರಿಪ್ಪ. ನಾವು ಈಗ ದೀಪ ಅದು ಹಚ್ಚಿ ಹೊರಗೆ ಹೊಂಟೇವ್ರಿ. ಈಗ ಇಲ್ಲೇ ಕಾಯಿ ಎಷ್ಟು ಒಡೆಸ್ಕೊಂಡ್ವಿ ರೀ, ದೇವ್ರಿಗೆ ಮುಟ್ಸ್ಕೊಂಡ್ ಬಂದಿದ್ವಿ. ಇಲ್ಲಿ ಹೊರಗೆ ಕಾಯಿ ಒಡೆಸಿದ್ವಿ ನೋಡ್ರಿ. ತೇರ ಎಲ್ಲ ರೆಡಿ ಮಾಡ್ಯಾರ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಇದು ಮುಖ್ಯ ದ್ವಾರ ನೋಡ್ರಿ ದೇವಸ್ಥಾನದ್ದು ನೋಡ್ರಿ. ಇದು ಲೈಟಿಂಗ್ದಾಗ ವೀರಭದ್ರೇಶ್ವರನ ಇದು ಮಾಡ್ಯಾರ ಮೂರ್ತಿದು ನೋಡ್ರಿ. ಜಾತ್ರೆಗೆ ಹೊಂಟಿವಿ ಈಗ. ದೇವ್ರ ದರ್ಶನ ಆಯ್ತು, ಎಲ್ಲ ಆಯ್ತು. ಜಾತ್ರೆ ಒಳಗೆ ಹೊಂಟೇವಿ ನೋಡ್ರಿ. ನೋಡ್ರಿ ಪಗ್ಗ ಅದು ಅದಾವು. ತೇರಿಂದಂತೂ ಮಸ್ತ್ ರೆಡಿ ಮಾಡ್ಯಾರ್ರಿ. ತೇರಿನ ದಿನ ಅಂತೂ ಭಾಳ ಗದ್ದಲ ಇರ್ತೈತ್ರಿ. ನಾವು ತೇರಿನ ದಿನ ಅನ್ ಬರಲಿಲ್ಲ, ಇವತ್ತು ಐದನೇ ದಿನಕ್ಕೆ ಬಂದೇವಿ ನೋಡ್ರಿ. ನೋಡ್ರಿ ಜಾತ್ರೆಗೆಲ್ಲ ಅಂಗಡಿ ಹಚ್ಚಾರ, ಎಲ್ಲ ಥರ ಅಂಗಡಿ ಹಚ್ಚಾರ. ಬ್ಯಾಗ್ ಅಂಗಡಿ, ಸರಗಳದು, ಭಾಂಡೆ ಅಂಗಡಿ, ಯಾವ್ದು ಬೇಕಂತೀರಿ ಅದಕ್ಕೆ ಎಲ್ಲ ಹಚ್ಚಾರ ನೋಡ್ರಿ. ಬಳಿ ಅಂಗಡಿ ರೀ, ಗಾಡಿ, ಆಟ್ಗಿ ಸಾಮಾನು ಅಂಗಡಿ ಎಲ್ಲ ಹಚ್ಚಾರ್ರಿ. ಜೋಕಾಲಿದು ಇದು ಐತಿ ಹೊರಗೆ ನೋಡ್ರಿ, ಎಷ್ಟು ಚಂದ ಅದಾವು ಎಲ್ಲ. ಎಲ್ಲ ಥರ ಸಿಗ್ತೈತಿ ನೋಡ್ರಿ. ಗೊಡಚಿ ಅಂದ್ರೆ ದೊಡ್ಡ ಜಾತ್ರೆ ಆಕೈತ್ರಿ ಇದು ಗೊಡಚಿ ಒಳಗೆ. ನೋಡ್ರಿ ಎಷ್ಟು ಥರ ಅಂಗಡಿ ಅದಾವು, ತಿನ್ನಾಕ ತಿನಿಸುಗಳು ಎಲ್ಲ ಇದದಾವ ನೋಡ್ರಿ. ನೋಡ್ರಿ ಇದು ಜೋಕಾಲಿ ಅದು ಹಾಕ್ಯಾರ ನೋಡ್ರಿ. ನಾವಿಲ್ಲೇ ಮುಂದಷ್ಟ ನೋಡಿದ್ವಿ, ಆ ಕಡೆಲ್ಲ ಮತ್ತೆ ಸೈಡ್ ಅದಾವ್ರಿ. ಜೋಕಾಲಿ ಅದು ಆಡತಾರ ನೋಡ್ರಿ. ಇಲ್ಲೇ ಜೋಕಾಲಿ ಅದಾವು.
ನೋಡ್ರಿ ಎಲ್ಲ ನೋಡ್ರಿ, ಇದು ಕುಂಕುಮದ ಅಂಗಡಿ. ನೋಡ್ರಿ, ಇವು ಕುಂಕುಮದ ಅಂಗಡಿ, ವಿಭೂತಿ. ನೋಡ್ರಿ, ಈಗ ಜಾತ್ರೆ ಎಲ್ಲ ಮುಗಿಸಿ ಇನ್ನು ನಾವು ಮನೆಗೆ ಹೋಗ್ತೇವ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.